ಎಸ್, ಇನ್ನು Bengaluru ಇನ CV Raman ನಗರದ ಗೋಪಾಲನ್ ಮಾಲ್ ಬಳಿ ವಿಂಗ್ ಕಮಾಂಡರ್ ಶೀಲಾದಿತ್ ಬೋಸ್ ಮೇಲೆ ಹಲ್ಲೆ ನಡೆದಿದೆ ಎಂಬ ವಿಚಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಗಿದೆ. ಈ ಗಲಾಟೆ ಕನ್ನಡ ಭಾಷೆಯ ವಿಚಾರ ಎನ್ನುವ ಬಣ್ಣ ಹಚ್ಚಲಾಗಿತ್ತು. ಆದರೆ ವಿಂಗ್ ಕಮಾಂಡರ್ ಸುಳ್ಳಿನ ಆಟ CCTVಯಲ್ಲಿ ಬಯಲಾಗಿದೆ. ಕನ್ನಡಿಗನ ಮೇಲೆ ಈತನೇ ಮೊದಲು ಹಲ್ಲೆ ಮಾಡಿ ಬಳಿಕ ತನ್ನ ಮೇಲೆ ಹಲ್ಲೆ ನಡೆದಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವೊಂದನ್ನು ಪೋಸ್ಟ್ ಮಾಡಿದ್ರು. ಇದೀಗ ಕನ್ನಡಿಗನ ಮೇಲೆ ಹಲ್ಲೆ ಮಾಡಿ ಸುಳ್ಳು ಆರೋಪ ಮಾಡಿದ ಶೀಲಾದಿತ್ ಬೋಸ್ ವಿರುದ್ಧ FIR ಕೂಡ ದಾಖಲಾಗಿರುವಂಥದ್ದು. ಇನ್ನು ಕನ್ನಡಿಗನ ಮೇಲೆ ಹಲ್ಲೆ ನಡೆಸಿದಂಥ ವಿಂಗ್ ಕಮಾಂಡರ್ ವಿರುದ್ಧ ಬೈಯಪ್ಪನಹಳ್ಳಿ ಪೊಲೀಸ್ ಠಾಣೆಯಲ್ಲಿ BNS 109, 115 ಮತ್ತು 304, 324, 352 ಸೆಕ್ಷನ್ಗಳ ಅಡಿಯಲ್ಲಿ FIR ದಾಖಲು ಮಾಡಲಾಗಿದೆ. ಇನ್ನು ವಿಕಾಸ್ ಕುಮಾರ್ ದೂರಿನ ಮೇರೆಗೆ FIR ಅನ್ನು ದಾಖಲಿಸಲಾಗಿದೆ. ವಿಂಗ್ ಕಮಾಂಡರ್ ವಿರುದ್ಧ ಸೆಕ್ಷನ್ 109ರ ಅಡಿ ಕೊಲೆ ಯತ್ನ ಪ್ರಕರಣವನ್ನು ದಾಖಲಿಸಲಾಗಿದೆ. ವಿಂಗ್ ಕಮಾಂಡರ್ ಮೇಲೆ ಕೊಲೆ ಯತ್ನ ಕೇಸ್ ದಾಖಲಾಗಿದೆ. ಪೂರ್ವ ವಿಭಾಗ DCP Devaraj ಈ ಕುರಿತು ಮಾಹಿತಿಯನ್ನು ನೀಡಿದ್ದಾರೆ. ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ ನಡೆಯುವ ಸಾಧ್ಯತೆ ಇದೆ. ಮುನ್ನೆಚ್ಚರಿಕೆಯ ಸಲುವಾಗಿ ಬೈಯಪ್ಪನಹಳ್ಳಿ ಠಾಣೆ ಬಳಿ KSRP ತುಕಡಿಗಳನ್ನು ಕೂಡ ನಿಯೋಜಿಸಲಾಗಿದೆ. ಇನ್ನು ಕಾರು ಬೈಕಿನ ನಡುವೆ ಡಿಕ್ಕಿಯಾದ ಹಿನ್ನೆಲೆ ಗಲಾಟೆ ನಡೆದಿದೆ ಎನ್ನಲಾಗ್ತಾ ಇದೆ. ವಿಂಗ್ ಕಮಾಂಡರ್ ವಿಡಿಯೋ ಮೂಲಕ ತನ್ನ ಮೇಲೆ ಕನ್ನಡಿಗನೊಬ್ಬ ಹಲ್ಲೆ ನಡೆಸಿದ್ದಾನೆ ಅಂತ ಹೇಳ್ಕೊಂಡಿದ್ದ. ತಾನೇ ತನ್ನ ಮುಖಕ್ಕೆ ಹೊಡೆದುಕೊಂಡು ರಕ್ತ ಬರಿಸಿಕೊಂಡು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದ. ಇದನ್ನೇ ನಂಬಿದ ಪೊಲೀಸರು ಯುವಕನ ವಿರುದ್ಧ FIR ದಾಖಲಿಸಿಕೊಂಡು ವಶಕ್ಕೆ ಪಡೆದಿದ್ರು. ಆದರೆ CCTVಯಲ್ಲಿ ವಿಂಗ್ ಕಮಾಂಡರ್ ಕಳ್ಳಾಟ ಬಯಲಾಗಿದೆ. ಕನ್ನಡ ಪರ ಹೋರಾಟಗಾರ ರೂಪೇಶ್ ರಾಜಣ್ಣ ಅವರು ವಿಂಗ್ ಕಮಾಂಡರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಇನ್ನು ದೇಶದಾದ್ಯಂತ ಸುದ್ದಿಯಾಗಿದೆ. ಉತ್ತರ ಭಾರತೀಯನೊಬ್ಬ ಕನ್ನಡಿಗನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾನೆ. ಈ ಕಾರಣದಿಂದ ಕನ್ನಡಿಗನಿಗೆ ಅನ್ಯಾಯವಾಗಿದ್ದು ಬಂಧನವಾಗಿದೆ ಅಂದಿದ್ದಾರೆ. ಆದರೆ ಹೊಡೆದವನು ಆರಾಮಾಗಿ ಇದ್ದಾನೆ. ಚಿಕ್ಕ ಹುಡುಗನ ಮೇಲೆ ಹೊಡೆಯಲು ಬಂದಾಗ ತಪ್ಪಾಗಿ ಟಚ್ ಆಗಿದೆ, ಅದರಿಂದ ಆತ ಸುಳ್ಳು ಆರೋಪ ಮಾಡಿದ್ದಾನೆ. ಜವಾಬ್ದಾರಿ ಸ್ಥಾನದಲ್ಲಿದ್ದವನು ಕೋಪದ ಮನಸ್ಥಿತಿ ಹೊಂದಿದ್ದು ಆತನ ಮೇಲೆ ಕೊಲೆ ಯತ್ನ ಕೇಸು ದಾಖಲಿಸಬೇಕು ಅಂತ ರೂಪೇಶ್ ರಾಜಣ್ಣ ಆಗ್ರಹಿಸಿದ್ದಾರೆ. ಇನ್ನು ಕನ್ನಡಿಗನಿಗೆ ನ್ಯಾಯ ಸಿಗಬೇಕು, ಬಂಧನದಿಂದ ಬಿಡುಗಡೆ ಮಾಡಬೇಕು. ಎಲ್ಲರೂ ನಮ್ಮಿಂದ Bengaluru ಉದ್ಧಾರ ಆಯಿತು ಅಂತಾರೆ. ಎಷ್ಟು ತಾಕತ್ತಿರುವವರು ನಮ್ಮ ಊರನ್ನೇ ಉದ್ಧಾರ ಮಾಡಲಿ. ನೀವು ಭಿಕ್ಷೆ ಬೇಡಿಕೊಂಡು ಬಂದಿದ್ದೀರಾ. ಅವನು ವಿಡಿಯೋದಲ್ಲಿ ಭಾಷೆ ವಿಚಾರದಲ್ಲಿ ಮಾತನಾಡಿದ್ದಾನೆ. ನಾವು ದ್ವೇಷ ಆರಂಭಿಸಿದರೆ ನೀವು ಯಾರೂ ಇರಲ್ಲ. 8 ಗಂಟೆಯಿಂದಲೂ ಕಾಯುತ್ತಿದ್ದೇವೆ, FIR ಆಗಿಲ್ಲ. ಆದರೆ ಅತ್ತ ದೂರು ಕೊಟ್ಟ ಅರ್ಧ ಗಂಟೆಯಲ್ಲಿ ಕೇಸ್ ದಾಖಲನ್ನು ಮಾಡಿದ್ದಾರೆ. ಹಾಗಾಗಿ ಈಗಾಗಲೇ ಕನ್ನಡ ಪರ ಹೋರಾಟಗಾರರು ಮತ್ತು ವಿವಿಧ ಕನ್ನಡ ಪರ ಸಂಘಟನೆಗಳು ಕೂಡ ಆ ವಿಂಗ್ ಕಮಾಂಡರ್ ವಿರುದ್ಧ ಹರಿದಾಯ್ದಿದ್ದಾರೆ ಮತ್ತು ಸರ್ಕಾರದ ವಿರುದ್ಧ ಕೂಡ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಎಲ್ಲಿಂದೋ ಬಂದಂತಹ ಉತ್ತರ ಭಾರತದ ಒಬ್ಬ ಯುವಕ ಈ Bengaluru ಇನಲ್ಲಿ ಈ ಮಟ್ಟದ ದರ್ಪ ಮೆರೆಯುತ್ತಿದ್ದಾನೆ ಅಂದರೆ ಕನ್ನಡಿಗರು ಈ ರೀತಿ ನಾವು ಸುಮ್ಮನೆ ಇರುವುದೇ ಕಾರಣವಾಯ್ತಾ? ಹಾಗಿದ್ರೆ ಈ ಒಂದು ವಿಂಗ್ ಕಮಾಂಡರ್ ವಿರುದ್ಧ ಸರ್ಕಾರ ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತೆ ಕಾದು ನೋಡೋಣ.